ದೇವಸ್ಥಾನಗಳು ನೋಡಿದ್ದೀವಿ, ಎಷ್ಟು ವ್ಯವಸ್ಥಿತವಾಗಿ ಮಾಡಿರ್ತಾರೆ, ಅದ್ರಲ್ಲಿ ಆಗಿಲ್ಲ. andhra pradesh ದ srikakulam ನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ರಾಜ್ಯಪಾಲ ಎಸ್ ಅಬ್ದುಲ್ ನಜೀರ್ ಅವರು ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ. ಟ್ವೀಟ್ ಮಾಡಿ ಸಂತಾಪವನ್ನ ಸೂಚಿಸಿದ್ದಾರೆ. ಆಂಧ್ರದ ರಾಜ್ಯಪಾಲರು ಮೃತರ ಕುಟುಂಬವೇ ಶಾಂತಿಯನ್ನು ಕೋರ್ತೇವೆ, ಮೃತರ ಕುಟುಂಬಕ್ಕೆ ಧೈರ್ಯ ತೆಗೆದುಕೊಳ್ಬೇಕು ಅಂತ ಹೇಳಿ ಆಂಧ್ರದ ರಾಜ್ಯಪಾಲರು ಟ್ವೀಟ್ ಮೂಲಕ ತಿಳಿಸಿದ್ದಾರೆ. andhra pradesh ದಲ್ಲಿ ಇದು ಮತ್ತೊಂದು ಘನಘೋರ ದುರಂತ ಅಂತ ಹೇಳಬಹುದು. ಕರ್ನೂಲ್ನ ಬಸ್ ದುರಂತದ ಆ ಒಂದು ಘಟನೆ ಮಾಸುವ ಮುನ್ನವೇ ಮತ್ತೊಂದು ಅವಘಡ ನಡೆದು ಹೋಗ್ಬಿಟ್ಟಿದೆ. ದೇವಸ್ಥಾನಗಳು ನೋಡಿದ್ದೀವಿ, ಎಷ್ಟು ವ್ಯವಸ್ಥಿತವಾಗಿ ಮಾಡಿರ್ತಾರೆ, ಅದ್ರಲ್ಲಿ ಆಗಿಲ್ಲ. andhra pradesh ದ srikakulam ನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ರಾಜ್ಯಪಾಲ ಎಸ್ ಅಬ್ದುಲ್ ನಜೀರ್ ಅವರು ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ. ಟ್ವೀಟ್ ಮಾಡಿ ಸಂತಾಪವನ್ನ ಸೂಚಿಸಿದ್ದಾರೆ. ಆಂಧ್ರದ ರಾಜ್ಯಪಾಲರು ಮೃತರ ಕುಟುಂಬವೇ ಶಾಂತಿಯನ್ನು ಕೋರ್ತೇವೆ, ಮೃತರ ಕುಟುಂಬಕ್ಕೆ ಧೈರ್ಯ ತೆಗೆದುಕೊಳ್ಬೇಕು ಅಂತ ಹೇಳಿ ಆಂಧ್ರದ ರಾಜ್ಯಪಾಲರು ಟ್ವೀಟ್ ಮೂಲಕ ತಿಳಿಸಿದ್ದಾರೆ. andhra pradesh ದಲ್ಲಿ ಇದು ಮತ್ತೊಂದು ಘನಘೋರ ದುರಂತ ಅಂತ ಹೇಳಬಹುದು. ಕರ್ನೂಲ್ನ ಬಸ್ ದುರಂತದ ಆ ಒಂದು ಘಟನೆ ಮಾಸುವ ಮುನ್ನವೇ ಮತ್ತೊಂದು ಅವಘಡ ನಡೆದು ಹೋಗ್ಬಿಟ್ಟಿದೆ.